ರಾಜ್ಯ ಆಹಾರ ಇಲಾಖೆ ಈ ಪಡಿತರ ಚೀಟಿದಾರರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈನಿಂದ ಯಾರ್ಯಾರ್ದು ಸಸ್ಪೆನ್ಷನ್ನಲ್ಲಿತ್ತು, ರದ್ದಾಗಿತ್ತು ಕಾರ್ಡ್ಗಳು, ಅವರು ಮತ್ತೆ ಪಡ್ಕೋಬೋದು. ಈ ಕೆ ವೈ ಸಿ ಮಾಡಿಸಿಲ್ಲ ಅಂತ ಕೆಲವರು ಕಾರ್ಡನ್ನ ರದ್ದು ಮಾಡಿದ್ರು ಆಹಾರ ಇಲಾಖೆಯವರು. ಈ ಕೆ ವೈ ಸಿ ಆಗಿಲ್ಲ ಅಂತ ರದ್ದಾಗಿದ್ದ ಕಾರ್ಡ್ಗಳಿಗೆ ಈಗ ಮರುಜೀವ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅಮಾನತುಗೊಂಡ ಪಡಿತರ ಚೀಟಿಗೆ ಮತ್ತೆ ಅಪ್ಲೈ ಮಾಡ್ಕೋಬೋದಂತೆ. ಯಾರ ಹತ್ರ ಇತ್ತು A P L B P L ಎರಡು ಕಾರ್ಡು, ಅವರು ಮಾಡ್ಕೋಬೋದಂತೆ. ಈ ಕೆ ವೈ ಸಿ ಮಾಡ್ಕೊಂಡು ಮತ್ತೆ ಅಪ್ಲೈ ಮಾಡಿದ್ರೆ ನಿಮಗೆ ಕೊಡ್ತೀವಿ ಅಂತ ಅಮಾನತುಗೊಂಡಿದ್ದ ಚೀಟಿದಾರರು ಮತ್ತೆ ಕಾರ್ಡ್ ಪಡೆಯುವುದಕ್ಕೆ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಕೆಲವರೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡಿದ್ರು, ಅಯ್ಯೋ ಇದ್ದಿದ್ದೊಂದು ಕಾರ್ಡು ಅದು ಕೂಡ ರದ್ದಾಗೋಯ್ತಲ್ಲಪ್ಪ ಅಂತ. ನೀವು ಮತ್ತೆ ಅಪ್ಲೈ ಮಾಡ್ಕೋಬೋದು, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕೆ ವೈ ಸಿ ಮಾಡಿಸ್ಕೊಂಡು ಎಲೆಕ್ಟ್ರಾನಿಕ್ ನೋ your customer ಅಂತ ಅಂದ್ಬಿಟ್ಟು ಅದನ್ನ ಮಾಡ್ಕೋಬೋದು. ಸೊ ಯಾವ ಥರ ಇದು, ಏನ್ ಕತೆ, ಹೆಂಗೆ ಮತ್ತೆ ಅಪ್ಲೈ ಮಾಡ್ಕೊಳ್ಳೋದು? ಈ ಕೆ ವೈ ಸಿ ಆಗಿಲ್ಲ ಅಂತ ರದ್ದಾಗಿದ್ದ ಕಾರ್ಡ್ಗಳಿಗೆ ಮರುಜೀವ ಕೊಡೋದಕ್ಕೆ ಆಹಾರ ಇಲಾಖೆ ಮುಂದಾಗಿದೆ. ಅಮಾನತುಗೊಂಡ ಪಡಿತರ ಚೀಟಿಗೆ ಮತ್ತೆ ಅಪ್ಲೈ ಮಾಡ್ಕೋಬೋದು ನೀವು ಅಂತ. ಹೆಂಗೆ ಆರು ತಿಂಗಳಿಂದ ಪಡಿತರ ಪಡೆಯದೆ ರದ್ದಾಗಿತ್ತು ಕಾರ್ಡುದಾರರು, ರದ್ದಾಗಿತ್ತು ಕೆಲವು ಕಾರ್ಡು, ನೀವು ಅಪ್ಲೈ ಮಾಡ್ಕೊಳ್ಳಿ. ಮೂರು ಎಕರೆಗಿಂತ ಹೆಚ್ಚುವರಿ ಭೂಮಿ ಇರುವಂತವರ ಕಾರ್ಡು ರದ್ದಾಗಿತ್ತು, ನೀವು ಅಪ್ಲೈ ಮಾಡ್ಕೋಬಹುದು. A P L and B P L ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಕೆಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ಗ್ರಾಮೀಣ ಪ್ರದೇಶದ ಜನರಿಗೆ ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ರೇಷನ್ ಕಾರ್ಡ್ ನಂಬ್ಕೊಂಡೆ ಪಾಪ ಬಿ ಪಿ ಎಲ್ ಕಾರ್ಡ್ ನಂಬ್ಕೊಂಡೆ ಜೀವನ ಸಾಗಿಸ್ತಾ ಇದ್ದು ತುಂಬಾ ಜನರಿಗೆ ಈ ಕೆ ವೈ ಸಿ ಮಾಡ್ಸಕ್ ಬಂದಿರ್ಲಿಲ್ಲ, ರದ್ದಾಗಿತ್ತು. ಈಗ ಮತ್ತೆ ಅಪ್ಲೈ ಮಾಡ್ಕೊಳ್ಳಿ ಅಂತ. ಈ ಕೆಟಗರಿನಲ್ಲಿ ಯಾರ್ಯಾರು ಅರ್ಹ ಫಲಾನುಭವಿಗಳು, ಯಾರ್ಯಾರು ಅಪ್ಲೈ ಮಾಡ್ಕೋಬಹುದು, ಅಪ್ಲೈ ಮಾಡೋದಕ್ಕೆ ಯಾವ ತರ ಮಾನದಂಡ ಏನಿದೆ, ಡೀಟೇಲ್ಸ್. ಅಮಾನತ್ತಾಗಿರುವಂತಹ ಕಾರ್ಡ್ಗಳನ್ನ ಮತ್ತೆ ಅಪ್ಲೈ ಮಾಡೋದಕ್ಕೆ ಮಾನದಂಡ ಅಂದ್ರೆ ನಾಲ್ಕು ಜನರಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವಂಥದ್ದು, ನಾಲ್ಕು ವರ್ಗಕ್ಕೆ ಮಾತ್ರ. ಯಾರು ಈ ಕೆ ವೈ ಸಿ ಸಮಸ್ಯೆ ಅಂತ ಹೇಳಿ ಅಮಾನತ್ತಾಗಿತ್ತು ಅವರು ಮತ್ತೆ ಅಪ್ಲೈ ಮಾಡಿ ಕಾರ್ಡನ್ನ ಪಡ್ಕೋಬಹುದಾಗಿದೆ. ಜೊತೆಗೆ ಆರು ತಿಂಗಳಿಂದ ಅಕ್ಕಿ ತೆಗೆದುಕೊಂಡಿಲ್ಲ ಅಂತ ಹೇಳಿ ಒಂದಷ್ಟು ಕಾರ್ಡ್ಗಳನ್ನ ಅಮಾನತ್ತು ಮಾಡಿದ್ರು. ಆಗ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು, ಸರ್ಕಾರದ ವಿರುದ್ಧ ಟೀಕೆಗಳು ವ್ಯಕ್ತವಾಗಿತ್ತು. ನಂತರ ಇದನ್ನ ಪರಿಶೀಲನೆ ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಪರಿಶೀಲನೆ ಮಾಡಿದ ಬಳಿಕ ಈಗ ಮತ್ತೆ ಅವಕಾಶಕ್ಕೆ ಮಾಡಿಕೊಡ್ತಾ ಇರುವಂತದ್ದು. ಮತ್ತೆ ಮೂರು ಎಕರೆ ಜಮೀನ್ ಮೇಲಿರ್ತಕ್ಕಂಥವ್ರು ಕೂಡ ರದ್ದಾಗಿತ್ತು, ಅವರಿಗೂ ಕೂಡ ಮತ್ತೆ ಈ ಕೆ ವೈ ಸಿಗೆ ಅಪ್ಲೈ ಮಾಡಿಕೊಂಡು ಈ ಕೆ ವೈ ಸಿ ಆದ ನಂತರ ಇನ್ನೇನು ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕಿನೊಳಗಡೆ ಆನ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೆ ಆಹಾರ ಇಲಾಖೆ ಅವಕಾಶವನ್ನು ಮಾಡಿಕೊಡುತ್ತೆ. ಆಗ ಯಾವಾಗ ಅವಕಾಶ ಮಾಡಿಕೊಡುತ್ತೋ ಸಂಬಂಧಪಟ್ಟಂತಹ ಆಹಾರ ಇಲಾಖೆಗಳಿಗೆ ಹೋಗಿ ಅಲ್ಲಿ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡು ಅವರಲ್ಲಿ ಅಪ್ಲೈನ ಮಾಡ್ಕೋಬೋದಾಗಿದೆ. ಅಪ್ಲೈ ಮಾಡ್ಕೊಂಡ ತಕ್ಷಣ ಅವ್ರು ಮುಂದಿನ ತಿಂಗಳಿಂದ ಅಕ್ಕಿಯನ್ನು ತೆಗೆದುಕೊಡ್ಬೋದಾಗಿದೆ. ಅವರಿಗೂ ಕೂಡ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆನೇ ಈಗ ಆಹಾರ ಇಲಾಖೆಯವರು ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಆದಾಯ ತೆರಿಗೆ ಕಟ್ತಾ ಇರೋರಿಗೆ ಇಲ್ಲಿ ಅವಕಾಶ ಇಲ್ಲ, ಮತ್ತೆ ಯಾರು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಅವಕಾಶ ಇಲ್ಲ. ಇಲ್ಲಿ ಆರು ತಿಂಗಳಿಂದ ಅಕ್ಕಿ ತೆಗೆದುಕೊಂಡಿಲ್ಲ ಅನ್ನುವಂಥವರಿಗೆ ಮತ್ತೆ ಈ ಕೆ ವೈ ಸಿ ಆಗದೆ ಇರೋರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಗ್ರಾಮೀಣ ಭಾಗದ ಬಡವರಿಗೆ, ಬಿ ಪಿ ಎಲ್ ಕಾರ್ಡ್ದಾರಿಗೆ ನಿಜಕ್ಕೂ ಒಳ್ಳೆ ಸುದ್ದಿ ಇದು. ನಿಮ್ ನಿಮ್ಮ ರದ್ದಾಗಿದ್ರೆ ನಿಮ್ ನಿಮ್ಮ ಕಾರ್ಡ್ಗಳನ್ನ ಮತ್ತೆ ನೀವು ಅಪ್ಲೈ ಮಾಡಿಕೊಂಡು ಹೊಸ ಕಾರ್ಡ್ಗಳನ್ನ ಪಡ್ಕೊ.